ಎಲ್ರಿಗೂ ನಮಸ್ಕಾರ. ಈ ಒಂದು ಓದು ಹಿಂದಿನಿಂದನೂ ನಡೀತಿತ್ತು. ನಾಟಕದ ಪುಸ್ತಕಗಳನ್ನು ಓದೋದು, ಕಾರಂತರು ಸಾಹಿತ್ಯ, ಸಂಗೀತ ಎಲ್ಲದರನ್ನು ಮಣ್ಣನ್ನು ಹೇಗೆ ತುಂಬಿ ರೈತ ಒಕ್ಕಲುತನ ಮಾಡ್ತಾನೆ ಹಾಗೆ ನಮ್ಮಲ್ಲಿ ತುಂಬಿಸಿ ಒಕ್ಕಲುತನವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ರು. ನಾನು ಮೊನ್ನೆ ಒಂದು ಜೋಗಿಯವರ ಕಥೆಯನ್ನು ಓದಬೇಕು ಅಂತ ಹೇಳಿ ವಿಕ್ರಮ್ ಅವರು ಕೇಳಿದರು. ಕೇಳು ಮನಸ್ಸಲ್ಲಿ ಅಲ್ಲಿ ನಾನು ಓದಿದ್ದೆ. ಅಂದರೆ ಓದುವ ಪರಿಯಲ್ಲಿ, ಯಾಕೆಂದರೆ ನಾನು ಬೆಳೆದದ್ದು ಸಾಗರ, ಸುತ್ತಲೂ ಸಾಹಿತ್ಯ, ಸಂಗೀತ, ಯಕ್ಷಗಾನ, ನಾಟಕ ಎಲ್ಲವನ್ನ ಒಳಗೊಂಡಂಥ ಒಂದು ನಾಡದು. ತಾಳಮದ್ದಲೆ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲವೂ ದೊಡ್ಡಾಟ, ಸಣ್ಣಾಟ, ಇವೆಲ್ಲವೂ ನನ್ನೊಳಗೆ ಇಳಿದು ಈಗ ನಾನೇನಾದ್ರು ಓದ್ತಿದ್ರೆ ಅದು ನಾನಲ್ಲ, ಅದೆಲ್ಲವೂ ಅವು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಮೊದಲು ಜೋಗಿಯವರು ಒಂದಿಷ್ಟು ಬರೆದ ಕಥೆಗಳನ್ನು, ಸಣ್ಣ ಕಥೆಗಳು ಅಥವಾ ಸಣ್ಣ ವಿಷಯಗಳನ್ನು ಕಳಿಸ್ತಿದ್ರು ಓದೋದ್ರ ಬಗ್ಗೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಕೊನೆಗೆ ನಾನು ಹೇಳಿದೆ, ಇಲ್ಲ, ಈ ಪುಸ್ತಕದ್ದೇ ಒಂದು ಚಿಕ್ಕ ಪುಟವನ್ನು ನಾನು ಓದಲಿಕ್ಕೆ ಇಷ್ಟಪಡ್ತೇನೆ, ಯಾಕೆಂದರೆ ಇವತ್ತು ಬಿಡುಗಡೆ ಆಗಿರುವುದರಿಂದ ಇದರದ್ದೇ ಓದೋದು ಬಹಳ ಮುಖ್ಯ ಅಂತ. ಹಾಗಾಗಿ ನಾನು ಓದುವ ಓದಿನ ಪುಟ ರೆಕ್ಕೆ ಸುಟ್ಟ ನಕ್ಷತ್ರ. ಯಾಕೆ ಹಾಗೆ ದುರುಗುಟ್ಟಿಕೊಂಡು ನೋಡುತ್ತಿದ್ದೀರಿ? ಭಗ್ನ ಪ್ರೇಮಿಯನ್ನು ನೀವು ಯಾವತ್ತೂ ಕಂಡೇ ಇಲ್ಲವೇ? ಒಂದೇ ಒಂದು ಸಲವು ಪ್ರೇಮ ಫಲಿಸದೆ ಹೋದದ್ದಕ್ಕೆ ನಿಮ್ಮ ಎದೆ ಒಡೆದದ್ದೇ ಇಲ್ಲವೇ? ಯಾಕೆ ಸುಳ್ಳು ಹೇಳ್ತೀರಿ? ಹೇಳಿದ್ದು ಕೇಳಿಸಲೇ ಇಲ್ಲವೆಂಬಂತೆ ಪಕ್ಕಕ್ಕೆ ಸರಿದು ಹೋದರೆ ನಿಮ್ಮ ಅಂತರಂಗದ ತಳಮಳ ನನಗೆ ಗೊತ್ತಾಗುವುದಿಲ್ಲ ಅಂತ ಭಾವಿಸಿದ್ದೀರೇನು?
ನೀವು ಪ್ರೀತಿಗೆ ಹೊರತಾದರು ಅಂತ ಭಾವಿಸಬೇಡಿ. ಯಾವ ದನಿಗೆ ನಿಮ್ಮ ಮನಸ್ಸು ಮಿಡಿದಿದೆ ಅಂತ ನೀವೇ ಕೇಳಿಕೊಳ್ಳಿ. ಯಾವ ಕಣ್ಣೋಟ ನಿಮ್ಮನ್ನು ಈಗಲೂ ಹಿಂಬಾಲಿಸುತ್ತಿದೆ ಎಂದು ನೋಡಿಕೊಳ್ಳಿ. ಯಾವ ಮುಗುಳು ನಗೆಯ ಬೆಳಕಲ್ಲಿ ನೀವು ಬಾಳು ಸಾಗಿಸುತ್ತೀರಿ ಅನ್ನುವುದನ್ನು ನೆನಪು ಮಾಡಿಕೊಳ್ಳಿ. ನಿಮಗೀಗ ಮದುವೆ ಆಗಿರಬಹುದು, ಸುಖವಾದ ಸಂಸಾರ ನಡೆಸುತ್ತಿರಬಹುದು. ಮುಂದೊಂದು ದಿನ ನಾನು ನಿಮ್ಮಂತೆ ಆಗಬಹುದು. ಆದರೆ ಮೊದಲು ಎಡವಿದ ಬೆರಳಿನ ಗಾಯದ ಗುರುತು ಉಗುರು ತೆಗೆಯುವಾಗ ಕಣ್ಣಿಗೆ ಬೀಳದೇ ಇರುತ್ತದೆಯೋ? ಆಗಲಾದರೂ ಒಂದು ಕ್ಷಣ ಮನಸ್ಸು ಹಿಂದಕ್ಕೆ ಒಡೆದೇ ನಿಲ್ಲುತ್ತದೆಯೋ? ಇಲ್ಲವೇ ಇಲ್ಲ. ನನಗೆ ಯಾವ ಹಿಂದಿನ ನೆನಪುಗಳು ಇಲ್ಲ, ನಾನು ಎಲ್ಲವನ್ನು ಮರೆತಿದ್ದೇನೆ ಅಂತ ನೀವೇನಾದರೂ ಎದೆ ತಟ್ಟಿಕೊಂಡು ಹೇಳುವುದಾದರೆ ದಯವಿಟ್ಟು ಕೇಳಿಸ್ಕೊಳ್ಳಿ. ನೀವು ಪ್ರೀತಿಸಿದ್ದೇ ಸುಳ್ಳು, ನಿಮ್ಮ ಮನಸ್ಸನ್ನು ಕೊಟ್ಟುಕೊಂಡಿದ್ದೇ ಸುಳ್ಳು. ಸುಳ್ಳನ್ನು ಬೇರೆಯವರಿಗೆ ಹೇಳೋಣ, ಮನಸ್ಸಿನ ಹತ್ತಿರ ಯಾಕೆ ಮುಚ್ಚಮರೆ? ನಿದ್ದೆಯಲ್ಲಿ ಅವಳ ಹೆಸರು ಹೇಳಿಬಿಟ್ರೆ ಅನ್ನುವ ಭಯವೇ? ಆ ಭಯದ ಹೆಸರೇ ಅಘಟಿತ ಪ್ರೇಮ, ವಾಪಾಸು ಬರದ ಪ್ರೀತಿ. ಕೊಟ್ಟ ಸಾಲದಂತೆ ಅದರ ಬಡ್ಡಿ ಬೆಳೆಯುತ್ತಲೇ ಇರುತ್ತದೆ. ಅದಕ್ಕೆ ಹೇಳುತ್ತೇನೆ, ವಿದೂಷಕನನ್ನು ನೋಡುವ ಹಾಗೆ ನನ್ನನ್ನು ನೋಡಬೇಡಿ, ತಲೆ ಕೆಟ್ಟವನು ಅಂತ ಭಾವಿಸಬೇಡಿ. ನನ್ನನ್ನು ನಿಮ್ಮ ಪ್ರತಿರೂಪ ಅಂತಲೇ ಭಾವಿಸಿ. ಭಗ್ನ ಪ್ರೇಮಕ್ಕೆ ಜೆಂಡರಿಲ್ಲ. ಮುನ್ನಾರು ಪರ್ವತದ ತುದಿಯಲ್ಲಿ ಅದೊಂದು ರಾತ್ರಿ ನಾನು ಕುಳಿತಿದ್ದಾಗ ರೆಕ್ಕೆ ಸುಟ್ಟುಕೊಂಡ ನಕ್ಷತ್ರವೊಂದು ವೇಗವಾಗಿ ನನ್ನತ್ತಲೇ ಧಾವಿಸಿ ಬಂತು. ಇನ್ನೇನು ಅದು ನನ್ನನ್ನು ಸುಟ್ಟು ಬೂದಿ ಮಾಡುತ್ತದೆ ಅಂತ ಸಂತೋಷದಿಂದ ನೋಡುತ್ತಿದ್ದೆ. ನನ್ನನ್ನು ಮುಟ್ಟುವ ಮೊದಲೇ ಅದು ಉರಿದು ಬೂದಿಯಾಗಿತ್ತು. ಭಗ್ನ ಪ್ರೇಮಿಗೆ ಸಾವಿಲ್ಲ ಅಂತ ಅವತ್ತು ಗೊತ್ತಾಯಿತು. ಭಗ್ನ ಪ್ರೇಮಿಗೆ ಸಾವಿಲ್ಲ ಅಂತ ಅವತ್ತು ಗೊತ್ತಾಯಿತು. ರೆಕ್ಕೆ ಸುಟ್ಟ ನಕ್ಷತ್ರವೇ ಭಗ್ನ ಪ್ರೇಮಿಗೆ ಸಾವಿಲ್ಲ ಅಂತ ಈಗಲೂ ಗೊತ್ತಾಗ್ತಾ ಇದೆ. Thank you.
ಆ್ಯಕ್ಚುಲಾಗಿ ಇದೊಂದು ಸಣ್ಣ, ನನಗೆ ಈ ಪುಸ್ತಕವನ್ನು ತಿರುಗ್ತಾ ಇರಬೇಕಾದ್ರೆ ಬಹಳ ಒಳ್ಳೆಯ ಒಂದು ಗೋಪಾಲಕೃಷ್ಣ ಅಡಗರ ಒಡೆದು ಬಿದ್ದ ಕೊಳಲು ನಾನು, ನಾದ ಬರದು ನನ್ನಲ್ಲಿ, ವಿನೋದವಿರದು ನನ್ನಲ್ಲಿ ಎನ್ನುವ ಅದನ್ನು ಈಗ ನಾನು ಹಾಡಲಿಕ್ಕೆ ಇಷ್ಟಪಡ್ತೇನೆ. ಇದು ಯಾಕೆಂದರೆ ಅಡಿಗರ ಭೂಮಿಗೀತ ಇರ್ಬೋದು ಅಥವಾ ಅವರ ಯಾವುದೇ ಸಾಹಿತ್ಯ ಇರ್ಬೋದು, ಬಹಳ ಅದು ಒಂಥರ ನಮಗೆ ಈ ರನ್ನನ ಕುಮಾರವ್ಯಾಸನ ಶಬ್ದದೊಳಗೆ ಒಂದು ಶಬ್ದವನ್ನು ಉಂಟು ಮಾಡುವಂತಹ, ಪದಗಳಲ್ಲಿ ಶಬ್ದಗಳನ್ನು ಉಂಟು ಮಾಡುವಂಥ ಒಬ್ಬ ಬರಹಗಾರ, ಅಂದರೆ ಒಳಗೆ ನಮ್ಮನ್ನು ನಾಟ್ಯವಾಡಿಸುವಂಥ ಒಬ್ಬರು ಸಾಹಿತಿಗಳವರು. ಒಡೆದು ಬಿದ್ದ ಕೊಳಲು ನಾನು, ಒಡೆದು ಬಿದ್ದ ಕೊಳಲು ನಾನು, ನಾದ ಬರದು ನನ್ನಲಿ, ವಿನೋದವಿರದು ನನ್ನಲ್ಲಿ. ಒಡೆದು ಬಿದ್ದ ಕೊಳಲು ನಾನು, ನಾದ ಬರದು ನನ್ನಲಿ, ವಿನೋದವಿರದು ನನ್ನಲ್ಲಿ. ನಲೆ ಬಂದು ತುಟಿಗೆ ಕೊಳಲ ಒತ್ತಿ ಉಸಿರ ಬಿಟ್ಟಳೋ, ತನ್ನ ಒಲವಿನಿಂದ್ರ ಧನುವ ಹರಿದು ಇಳಿದೋ ಬಿಟ್ಟಳೋ. ನಲೆ ಬಂದು ತುಟಿಗೆ ಕೊಳಲ ಒತ್ತಿ ಉಸಿರ ಬಿಟ್ಟಳೋ, ತನ್ನ ಒಲವಿನಿಂದ್ರ ಧನುವ ಹರಿದು ಇಳಿದೋ ಬಿಟ್ಟಳೋ. ಹಾಡಿ ಹಾಡಿ ಬೇಸರಾಗಿ, ಹಾಡಿ ಹಾಡಿ ಬೇಸರಾಗಿ ನೆಲಕ್ಕೆಸೆದಳು ಕೊಳಲನು, ಇಂದು ಮೌನದು ಸೂಕಿನಲ್ಲಿ ಹುಗಿದಳೆನ್ನ ಮನವನೋ. ಒಡೆದು ಬಿದ್ದ ಕೊಳಲು ನಾನು, ನಾದ ಬರದು ನನ್ನಲಿ, ವಿನೋದವಿರದು ನನ್ನಲ್ಲಿ. ಕೊಳಲು ಬೇಸರಾಯಿತೇನೋ, ಹೊಸ ಹಂಬಲು ಹಾಯಿತೇನೋ, ಕೊಳಲು ಬೇಸರಾಯಿತೇನೋ, ಹೊಸ ಹಂಬಲು ಹಾಯಿತೇನೋ, ಎದೆಯ ಗಾಯ ಮಾಯಿತೇನೋ. ಬಿಸುಟೆದಳು ಕೊಳಲನು, ಬಿಸುಟೆದಳು ಕೊಳಲನು, ತಂಪು ಗಾಳಿ ಅಲೆ ಅಲೆ ತೇಲಿ ಬರಲು ಮಲೆ ಮಲೆ, ತಂಪು ಗಾಳಿ ಅಲೆ ಅಲೆ ತೇಲಿ ಬರಲು ಮಲೆ ಮಲೆ, ಬಿದಿರ ಕೊಳಲ ಮಾಡಿ ಹಾಡಿ ತೂಗುತ್ತಿರಲು ಒಂದೆಲೆ, ಮನ ಯಮುನಾ ತೀರದಲ್ಲಿ.
ಮನ ಯಮುನಾ ತೀರದಲ್ಲಿ ಕುಣಿದು ಬರೆ ಸಮೀರನೋ, ನೆಳಲಿನಿಲ್ದ ಎದ್ದು ಬರಲು ಗೋಪ ಗೋಪಿಕೆಯರೋ, ಒಡೆದು ಬಿದ್ದ ಕೊಳಲ ಕೊಳಲು ಬರುವನೊಬ್ಬ ಧೀರನೋ, ಅಲ್ಲಿವರೆಗೆ ಮುನ್ಮಯ ಬಳಿಕ ನಾನು ಚಿನ್ಮಯ. Thank you, thank you very much.